ಸುಪಾರಿ ಕೊಟ್ಟು ಗಂಡನನ್ನು ಕೊಲೆ ಮಾಡಿದ ಹೆಂಡತಿಯನ್ನು ಬಂಧಿಸುವಲ್ಲಿ ಹುಕ್ಕೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಡಾ" ಭೀಮಾಶಂಕರ್ ಗುಳೇದ ಅವರು ಹೇಳಿದರು.
ಹುಕ್ಕೇರಿ ತಾಲೂಕಿನ ಹಳ್ಳದಕೇರಿಯವರು. ಇವರು ನಮ್ಮ
ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಠಾಣೆಗೆ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ.
ಕಳೆದ ವರ್ಷ ಏಪ್ರಿಲ್ನಲ್ಲಿ ಮಹಾಂತೇಶ ಸುತಗನ್ನವರ್ ಮಲಗಿದಲ್ಲಿಯೇ ಮೃತಪಟ್ಟಿದ್ದಾನೆ ಎಂದು ಅಂತ್ಯಕ್ರಿಯೆ ಮಾಡಿರುವ ಪ್ರಕರಣವನ್ನು ಕೊಲೆ ಎಂದು ಭೇದಿಸುವಲ್ಲಿ ಹುಕ್ಕೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದರು.
ಏನಂದರೆ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನನ್ನ ಹುಕ್ಕೇರಿ ತಾಲೂಕಿನ ಹಳ್ಳದಕೇರಿಯವರು ಇವರು ನಮ್ಮ ಠಾಣೆಗೆ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನಂದರೆ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನನ್ನ ತಮ್ಮ ಮಹಾಂತೇಶ್ ಸುಟಗಣ್ಣನವರನ್ನು ಮಲ್ಕೊಂಡಿದ್ದಲ್ಲೇ ಮರಣ ಹೊಂದಿದಾನಂತ ಹೇಳಿ ಹೆಂಡತಿ ಮನೆಯವರು ರಾತ್ರೋರಾತ್ರಿ ಅವನ ಮರಣವನ್ನು ಡಿಕ್ಲೇರ್ ಮಾಡಿ ಬೆಳಗ್ಗೆ ಅವನ ಅಂತ್ಯಕ್ರಿಯೆನ ಮಾಡಿರ್ತಾರೆ. ಇದ್ರ ಬಗ್ಗೆ ನನ್ನ ಸಂಶಯ ಇದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಸೊ ಮರಣದ ಬಗ್ಗೆ ಸಂಶಯ ಇದೆ ಅಂತ ಅಂದಾಗ, ಇದು ಕಳೆದ ವರ್ಷ ಏಪ್ರಿಲಲ್ಲಿ ಆಗಿರೋದ್ರಿಂದ ಹಿಂದೆ ಭಾರತೀಯ ದಂಡ ಸಂಹಿತೆ ಮತ್ತು ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಇದಕ್ಕೆ ಅಪ್ಲೈ ಆಗ್ತಾ ಇರೋದ್ರಿಂದ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ 173C ಪ್ರಕಾರ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೋತೀವಿ, ಸಂಶಯಾಸ್ಪದ ಸಾವು ಅನ್ನೋದು. ಕಂಪ್ಲೇನೆಂಟ್ ಕಲ್ಲಪ್ಪ ಈತ ಕ್ಲಿಯರ್ಲಿ ತನ್ನ ಸಹೋದರನ ಹೆಂಡತಿ ಮೇಲೆ ಸಂಶಯ ವ್ಯಕ್ತಪಡಿಸಿದ್ರಿಂದ ಸಹೋದರನ ಹೆಂಡತಿ ಮತ್ತು ಅವ್ರ ಕುಟುಂಬದವ್ರನ್ನ ಕರೆತಂದು ವಿಚಾರಣೆ ಮಾಡಿದಾಗ.